ಎಲ್ಲರಿಗೂ ನಮಸ್ಕಾರ. ಒಂದು ಸಂತೋಷದ ಸುದ್ದಿ ತಮ್ಮ ಜೊತೆ ನಾನು ಮೊದಲು ಹಂಚ್ಕೋಬೇಕು. ನಾನು ನಮ್ಮ ಸುದ್ದಿ ಟಿವಿಯ ಗ್ರೀನ್ ಮ್ಯಾಟ್ ಸ್ಟುಡಿಯೋದಲ್ಲಿ ಕುಳಿತು ಸುದ್ದಿ ವಿಶ್ಲೇಷಣೆ ಮಾಡ್ತಾ ಇದ್ದೀನಿ. ಇದಕ್ಕಿಂತ ಸಂತೋಷ ಇನ್ನೇನು ಬೇಕು ಹೇಳಿ? ನಮ್ಮ ಹುಡುಗರ ತಂಡ ಎಲ್ಲವನ್ನ ಸಿದ್ಧಪಡಿಸಿದೆ. ಸುದ್ದಿ ಟಿವಿಯ ಸ್ಟುಡಿಯೋದಲ್ಲಿ ಕುಳಿತು ಮಾತನಾಡುವುದೇ ಸಂತೋಷ ಕೊಡುವಂಥದ್ದು. Anyway, I am thankful to everybody. ಹಾಂ, ಇವತ್ತಿನ ವಿಚಾರಕ್ಕೆ ಬರ್ತೀನಿ. ಇವತ್ತು ಹಲವು ಮಹತ್ವದ ವಿಚಾರಗಳಿವೆ. ಮೊದಲನೇದಾಗಿ ಇವತ್ತು ನಾಲ್ಕು ಗಂಟೆಗೆ ಸಚಿವ ಸಂಪುಟದ ಸಭೆ ನಡೀತಾ ಇದೆ. ಮೀಸಲಾತಿ ಏನಿದೆ ಅದು ಇಡೀ ಕನ್ನಡ ನಾಡಿನೊಳಗೆ ಚರ್ಚೆಗೆ ಗ್ರಾಸವನ್ನು ಒದಗಿಸಿದೆ. ಅದೊಂದು ಡಿವೈಡನ್ನು ಸೃಷ್ಟಿಸಿದೆ. ನಾನು ಈ ಹಿಂದಿನ ವಿಡಿಯೋದಲ್ಲಿ ಕೂಡ ಅದನ್ನು ಹೇಳಿದ್ದೆ. ಆ ಡಿವೈಡ್ ಯಾವ ರೀತಿಯ ರಾಜಕೀಯ ಪರಿಣಾಮವನ್ನು ಬೀರುತ್ತೆ ಅನ್ನೋದು ಬಹಳ ಮಹತ್ವದ ವಿಚಾರ. ಒಂದು, ಯಾರು ಅಹಿಂದ ಜನಸಮುದಾಯ ಇದ್ದಾರೆ ಮತ್ತು ಮೇಲ್ಜಾತಿಯವರಿದ್ದಾರೆ. ಮೇಲ್ಜಾತಿಯವರು ಈಗ ಒಂದು ರೀತಿ ಸಮರವನ್ನು ಘೋಷಿಸುವ ರೀತಿಗೆ ಬಂದು ನಿಂತಿದ್ದಾರೆ. ಎನಿವೆ ಇವತ್ತೇನಾಗುತ್ತೆ ಸಂಪುಟ ಸಭೆಯಲ್ಲಿ ಅಂತ ಅದಕ್ಕೆ ಸಂಬಂಧಪಟ್ಟಾಗ ಹಲವು ರೀತಿಯ ಅಭಿಪ್ರಾಯಗಳಿವೆ. ಒಂದು, ಮೋಸ್ಟ್ ಪ್ರಾಬಬ್ಲಿ ಒಂದು ಕಮಿಟಿಯನ್ನು ಮಾಡಿಬಿಡ್ಬೋದಾ ಅಂತ, ಅಥವಾ ಸಿದ್ದರಾಮಯ್ಯನವರು ನಾನು ಈ ಹಿಂದೆ ಹೇಳಿದಾಗೆ ಅವರು ದೇವರಾಜ ಅರಸು ಆಗುವುದಕ್ಕೇನು ಹೊರಟಿದ್ದಾರೆ, ಆ ಕಾರಣಕ್ಕಾಗಿ ಎಲ್ಲ ವಿರೋಧವನ್ನು ಮರೆತು ಅವರು ಈ ಒಂದು ವರದಿ ಏನಿದೆ ಹಿಂದುಳಿದ ವರ್ಗದ ಆಯೋಗದ ವರದಿ, ಅದನ್ನು ಒಪ್ಕೋಬಹುದಾ? ಅದಾದಮೇಲೆ ನಾನು ಅದ್ರ ಬಗ್ಗೆ ಮಾತನಾಡ್ತೀನಿ, ಅದ್ರ ಬಗ್ಗೆ ಮಾತನಾಡ್ತಾನೆ. ನಾನು ಇನ್ನೊಂದು ಬಹಳ ಮುಖ್ಯವಾದ ವಿಚಾರ ಅದು ಅದೇನು ಗೊತ್ತಾ? ಒಂದು, ವಕ್ಫ್ಗೆ ಸಂಬಂಧಪಟ್ಟ ಹಾಗೆ ಅದರ ಸಾಂವಿಧಾನಿಕ ಇದ್ರ ಬಗ್ಗೆ ಸುಪ್ರೀಂ ಕೋರ್ಟ್ ವಿಸಿ ವಿಚಾರಣೆ ಕೈಗೊಂಡಿದೆ. ಅದೇ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಏನು ನಾಲ್ಕು ಪರ್ಸೆಂಟ್ ಮೀಸಲಾತಿಯನ್ನು ಗುತ್ತಿಗೆಯಲ್ಲಿ ಮುಸ್ಲಿಮರಿಗೆ ಕೊಡಲಾಗಿದೆ. ಈ ಬಗ್ಗೆ ರಾಜ್ಯಪಾಲ ಏನಿದ್ದಾರೆ, ಕರ್ನಾಟಕದ ರಾಜ್ಯಪಾಲರು, ಅವರು ತಕರಾರು ಎತ್ತಿದ್ದಾರೆ. ಅದು ಸಹಜವಾದದ್ದು. ಸೊ ಈ ರಾಜ್ಯಪಾಲರುಗಳು ಇರುವುದೇ ತಕರಾರು ಎತ್ತೋದಕ್ಕೆ. ಒಂದು ಚುನಾಯಿತ ಸರ್ಕಾರವನ್ನು ನಿಯಂತ್ರಿಸುವ ಒಂದು ಪ್ರಕ್ರಿಯೆ ಇದೆಯಲ್ಲ, ಅದು ಬಿ ಜೆ ಪಿ ಬಂದ ಮೇಲೂ ಅಲ್ಲ, ಕಾಂಗ್ರೆಸ್ ಇದ್ದಾಗಲೂ ಆ ಕೆಲಸ ನಡೀತಾ ಇತ್ತು. ಈಗ ಇನ್ನೊಂದು ಹಂತಕ್ಕೆ ಹೋಗಿದೆ. ಅವರು ತಕರಾರು ಎತ್ತಿದ ಸಂದರ್ಭದಲ್ಲೇ ಈಗ ಈ ಒಂದು ವಕ್ಫ್ಗೆ ಸಂಬಂಧಪಟ್ಟ ಹಾಗೆ ನಿನ್ನೆ ಸುಪ್ರೀಂ ಕೋರ್ಟ್ನಲ್ಲಿ ನಡೆದ ವಿಚಾರಣೆ ಇದು ಬಹಳ ಮಹತ್ವವಾದ ಒಂದು ಪ್ರಶ್ನೆಯನ್ನು ಸುಪ್ರೀಂ ಕೋರ್ಟ್ ನಿನ್ನೆ ಕೇಳಿದೆ. ಅದೇನು ಗೊತ್ತಾ? ಹಿಂದೂ ಟ್ರಸ್ಟ್ಗಳಲ್ಲಿ ಮುಸ್ಲಿಮರು ಇರುವರೇ? ಇದು ಸುಪ್ರೀಂ ಕೋರ್ಟ್ ಪ್ರಶ್ನೆ. ಈ ಪ್ರಶ್ನೆಗೆ ಉತ್ತರ ಕೊಡುವವರು ಯಾರು? ಸರ್ಕಾರ ಉತ್ತರ ಕೊಡುತ್ತಾ? ಸಂಘ ಪರಿವಾರ ಉತ್ತರ ಕೊಡುತ್ತಾ? ಸರ್ಕಾರದ ಪರವಾಗಿ ವಾದಿಸುವ ವಕೀಲರು ಉತ್ತರ ಕೊಡ್ತಾರೆ? ಹೀಗೆ ಹಲವು ಪ್ರಶ್ನೆಗಳಿವೆ. ಆದರೆ ಈ ಪ್ರಶ್ನೆಗೆ ಮಹತ್ವ ಇರುವುದು ಯಾಕೆ ಅಂದರೆ, ಈ ದೇಶದಲ್ಲಿ ಧಾರ್ಮಿಕ ಸ್ವಾತಂತ್ರ್ಯ ಇದೆ.
ಅದು ನಮ್ಮ ಸಂವಿಧಾನ ಕೊಟ್ಟದ್ದು. ನೀವು ಯಾವುದೇ ಧರ್ಮದವರಾಗಿರಿ, ನಿಮ್ಮ ಧರ್ಮವನ್ನು ನೀವು ಈ ದೇಶದಲ್ಲಿ ಯಾವ ಭಯವೂ ಇಲ್ಲದೆ ನಿಮ್ಮ ಧರ್ಮವನ್ನು ನೀವು ಆಚರಣೆ ಮಾಡ್ಬೋದು. No issue about that. ಹಾಗೆಯೇ ಈ ದೇಶದಲ್ಲಿ ಈ ಧಾರ್ಮಿಕವಾದ ಆಸ್ತಿ ಪಾಸ್ತಿಗೆ ಸಂಬಂಧಪಟ್ಟ ಹಾಗೆ ಭಾಳಷ್ಟು ಜನ ಈ ವಕ್ಫ್ ಬಗ್ಗೆ ಮಾತನಾಡ್ತಿದ್ದಾರೆ, ವಕ್ಫ್ನಲ್ಲಿ ಅನ್ಯಾಯ ಆಗಿದೆ ಅನ್ನೋದು. ಎಲ್ಲ ಧಾರ್ಮಿಕ ಆಸ್ತಿಗಳಲ್ಲೂ ಅನ್ಯಾಯ ಆಗುತ್ತೆ, ನುಂಗುವವರಿರ್ತಾರೆ. ನೀವು ಹಿಂದೂ ಪ್ರಾಪರ್ಟೀಸ್ ಏನಿದೆ, ಹಿಂದೂ ದೇವಸ್ಥಾನಗಳ ಆಸ್ತಿಗಳು ನುಂಗಿದವರು ಎಷ್ಟು ಜನ ಇಲ್ಲ, ದೇವರನ್ನೇ ನುಂಗಿದವರಿದ್ದಾರೆ. ಹಾಗೇನೆ ಮುಸ್ಲಿಮರಲ್ಲೂ ಇದ್ದಾರೆ. ಆ ಪ್ರಾಪರ್ಟಿ ಅಂದರೆ ಮನುಷ್ಯ ಮೂಲಭೂತವಾಗಿ ಸ್ವಾರ್ಥಿಯೂ ಅಯೋಗ್ಯನೂ ಆಗಿರ್ತಾನೆ ಅಂತ. ಆತ ಆಸ್ತಿಯನ್ನು ಕಬಳಿಸೋದಕ್ಕೆ, ಆಸ್ತಿ ಕಬಳಿಸುವಾಗ ಧರ್ಮ ಗಿರ್ಮ ಯಾವುದೂ ಕೂಡ ಅಡ್ಡಿ ಆಗಲ್ಲ. ಹಾಗೆಯೇ ವಕ್ಫ್ ಆಸ್ತಿ ಕೂಡ ಕಬಳಿಕೆ ಆಗಿರಬಹುದು. ಅದನ್ನು ನಾವು ಸರಿಪಡಿಸ್ತೀನಿ ಅಂತ ಬಿ ಜೆ ಪಿ ಸರ್ಕಾರ ಹೊರಟಿದ್ದೇವೆ. ಕುತೂಹಲ ಏನು ಗೊತ್ತಾ? ನೀವು ಈ ದೇಶದಲ್ಲಿ ಎಲ್ಲ ಧರ್ಮವೂ ಸಮಾನ ಅಂತಾದರೆ ಹಿಂದೂ ಪ್ರಾಪರ್ಟೀಸಲ್ಲಾದ ಅನ್ಯಾಯವನ್ನು ನೀವು ಯಾಕೆ ಅದಕ್ಕೆ ಕೈ ಹಾಕಲ್ಲ? ಹಲವಾರು ನಾನು ಮಠಮಾನ್ಯಗಳಲ್ಲಿ ಕೊಡ್ತೀನಿ, ದೇವರ ಹೆಸರನ್ನು ವೈಯಕ್ತಿಕವಾಗಿ ತಮ್ಮ ಹೆಸರಿಗೆ ಬರೆದುಕೊಂಡಿದ್ದಿದೆ. ವಾಟ್ ಇದು ಎಷ್ಟರ ಮಟ್ಟಿಗೆ ಸರಿ? ಯಾವುದೋ ಒಂದು ಊರಿನಲ್ಲಿ ಯು ಸಿ ಮಂಜುನಾಥ ಇದ್ದಾನೆ, ಆಯಿತಾ? ಅವರು ಆ ಮಂಜುನಾಥನ ಆಸ್ತಿ ಈಗ ಅಲ್ಲಿಯ ಧರ್ಮಾಧಿಕಾರಿಯೋ ಸರ್ವಾಧಿಕಾರಿಯೋ ಅವರ ಹೆಸರಿಗೆ ಹೋಗಿದೆ. ಏನು ಮಾಡ್ತೀರಿ ಅದಕ್ಕೆ? ಎಷ್ಟೋ ಮಠಗಳ ಆಸ್ತಿಗಳನ್ನು ಬಹಳ ಸುಲಭವಾಗಿ ಅಲ್ಲಿರುವ ಜನ ಏನಿದ್ದಾರೆ, ಪೂಜಾರಿಗಳು ಇನ್ನೊಬ್ಬರು, ಅವರು ತಮ್ಮ ಹೆಸರಿಗೆ ಮಾಡ್ಕೊಂಡಿದ್ದಿದೆ. ಅದನ್ನು ಮುಟ್ಟಕ್ಕೆ ಹೋಗ್ತೀರ ನೀವು? ಅದ್ರ ಬದಲು ಇದಕ್ಕಿದ್ದಾಗೆ ಸುಧಾರಣೆ ಆಗಬೇಕು ಅಂದ್ರೆ ಇನ್ನು ಮುಸ್ಲಿಂ ಧರ್ಮದಲ್ಲೇ ಆಗಬೇಕೋ, ಹಿಂದೂ ಧರ್ಮ ಯಾಕೆ ಆಗ್ಕೂಡ್ದು? ಈ ಪ್ರಶ್ನೆ ಇದೆ. ಅದರಂತೆ ಸುಪ್ರೀಂ ಕೋರ್ಟ್ ಕೇಳಿದ್ದು ಹಿಂದೂ ಟ್ರಸ್ಟ್ಗಳಲ್ಲಿ ಮುಸ್ಲಿಮರು ಇರ್ತಾರೆ ಅಂತ. ಆ ಪ್ರಶ್ನೆ ಕೇಳುವುದರ ಹಿಂದೆ ಒಂದು ಉದ್ದೇಶ ಇದೆ. ಅದೇನು ಗೊತ್ತಾ? ಈ ಧಾರ್ಮಿಕ ಆಸ್ತಿಗಳ ಏನು ಸಂಬಂಧಪಟ್ಟ ಹಾಗೆ ತೀರ್ಮಾನಗಳನ್ನು ಆಯಾ ಧರ್ಮದವರೇ ತೆಗೆದುಕೋಬೇಕು. ಅದು ಹಿಂದೂ ಧರ್ಮದವರಿಗೆ ಸಂಬಂಧಪಟ್ಟಿದ್ದರೆ ಅದನ್ನು ಹಿಂದೂ ಧರ್ಮದ ಹಿಂದೂ ದೇವಾಲಯಗಳು ಸಂಬಂಧಪಟ್ಟಿದ್ದರೆ, ಮಠಗಳಿಗೆ ಸಂಬಂಧಪಟ್ಟಿದ್ದರೆ ಆ ತೀರ್ಮಾನವನ್ನು ಕೇವಲ ಹಿಂದೂಗಳು ತೆಗೆದುಕೋಬೇಕು. ಮುಸ್ಲಿಮರಿಗೆ ಅವಕಾಶ ಕೊಟ್ಟಿದ್ದೀರ ತಾವು? ಯಾವುದೇ ದೇವಸ್ಥಾನ ಟ್ರಸ್ಟ್ಗಳು ಕೊಡೋಕ್ಕೆ ಸಾಧ್ಯನಾ? ಕೊಡಕ್ಕೆ ಹೋಗ್ಬಿಟ್ರೆ ಈ ದೇಶದಲ್ಲಿ ದಂಗೆ ಎದ್ಬಿಟ್ಟು ಇನ್ನೇನೇನೋ ಆಗಿ ಹೋಗ್ಬಿಡುತ್ತೆ. ಹಿಂದೂ ದೇವಾಲಯಕ್ಕೆ ಕೈ ಹಾಕಕ್ಕೆ ಹೋದರೆ, ಅವರ ಆಸ್ತಿಗಳ ಬಗ್ಗೆ ಮಾತನಾಡೋಕೆ ಹೋದರೆ ಇಡೀ ಸಮುದಾಯ ಎದ್ದು ನಿಲ್ಲುತ್ತೆ.
ಆದರೆ ನೀವು ಅದನ್ನು ಆ ಕಾರಣಕ್ಕೆ ಅದನ್ನು ಟಚ್ ಮಾಡೋಕ್ಕೆ ಹೋಗಲ್ಲ. ನೀವು ವಕ್ಫ್ ಆಸ್ತಿಯನ್ನು ಯಾರ್ಯಾರೋ ಕಬಳಿಸಿದ್ದೇ ಸುಧಾರಿಸ್ತೀವಿ ಅಂತ ಅಂದರೆ ಒಂದು ಧರ್ಮದವರಾಗಿ ಇನ್ನೊಂದು ಧರ್ಮದ ಒಳಗಡೆ ಸುಧಾರಣೆಯನ್ನು ತರುವ ಹಕ್ಕನ್ನು ಯಾರು ಯಾರಿಗೆ ಕೊಟ್ಟಿದ್ದಾರೆ? ಈ ಪ್ರಶ್ನೆಗೆ ಉತ್ತರ ಬೇಕಲ್ಲ. ಆಯಾ ಧರ್ಮವನ್ನು ಯಾರು ಅನುಸರಿಸ್ತಾರೋ ಆ ಧರ್ಮದವರು ಆ ಧರ್ಮದ ಬಗ್ಗೆ ಅವರ ಆಸ್ತಿ ಬಗ್ಗೆ ತೀರ್ಮಾನ ತಗೋಬೇಕು ಅಲ್ವಾ? ವಕ್ಫ್ಗೆ ಸಂಬಂಧಪಟ್ಟ ಹಾಗೆ ವಕ್ಫ್ ಆಸ್ತಿ ಅಂದ್ರೆ ಏನು? ಇದು ಬಹಳ ಬಹಳ ಮುಖ್ಯವಾದ ಪ್ರಶ್ನೆ, ಬಹಳ ಜನರಿಗೆ ಗೊತ್ತೂ ಇಲ್ಲ ವಕ್ಫ್ ಆಸ್ತಿ ಅಂದರೆ ಏನು ಅಂತ. ಈ ದೇಶದಲ್ಲಿ ಬಹಳಷ್ಟು ಜನ ತಮ್ಮ ಬದುಕಿನ ಕೊನೆಯ ಕಾಲದಲ್ಲೂ ಕಷ್ಟ ಕಾಲ ಬಂದಾಗ ಇದು ಮುಸ್ಲಿಂ ಚಾರಿಟಿಗೆ, ಅವರ ಧರ್ಮದಕ್ಕೆ ಸಂಬಂಧಪಟ್ಟ ಹಾಗೆ ಕೊಟ್ಟ ದಾನ ಕೊಟ್ಟಂಥದ್ದು. ಯಾವುದೋ ಒಂದು ಸಂದರ್ಭದಲ್ಲಿ ದೇಶದಲ್ಲಿ ಯಾರೋ ಒಬ್ಬ ಇನ್ನೊಂದು ಧರ್ಮದ ಆಚರಣೆ ಮಾಡಿ ಏನೋ ಅವನಿಗೆ ಮಾನಸಿಕ ಸಮಾಧಾನ ಆಗಿರುತ್ತೆ. ಬಹಳಷ್ಟು ಜನ ಮುಸ್ಲಿಮರು ಹಿಂದೂ ದೇವರುಗಳಿಗೆ ಪೂಜೆ ಮಾಡಿ ಅವರಿಗೇನೋ ಆದಾಗ ಹರಕೆ ತೀರಿಸಿದ್ದಿದೆ. ಅದರಂತೆಯೇ ಮುಸ್ಲಿಂ ಆಸ್ತಿ ಏನಿದೆ, ವಕ್ಫ್ ಆಸ್ತಿ ಏನಿದೆ, ಆ ವಕ್ಫ್ ಆಸ್ತಿ ಅನ್ನುವುದು ಮುಸ್ಲಿಮೇತರರು ಆ ಆಸ್ತಿಯನ್ನು ಕೊಟ್ಟಿದ್ದಾರೆ. ಆ ಪ್ರಶ್ನೆಯನ್ನು ಸುಪ್ರೀಂ ಕೋರ್ಟ್ ಇದರಲ್ಲಿ ಪಾರ್ಲಿಮೆಂಟ್ನಲ್ಲಿ ಕಪಿಲ್ ಸಿಬ್ಬಾಲ್ ಅವರು ಒಂದು ಪ್ರಶ್ನೆ ಕೇಳೋದು, ನನ್ನ ಆಸ್ತಿ ಇದೆ ನಾನು ಕೊಡ್ತೀನಪ್ಪ, ಏನು ಮಾಡ್ತೀರಿ ನೀವು? What you are going to do? This is the question, this is the question. ಅಂದರೆ ಅದು ದಾನ ಕೊಟ್ಟದ್ದು, ಧಾರ್ಮಿಕ ಕಾರ್ಯಗಳಿಗಾಗಿ ಕೊಟ್ಟದ್ದು ಅಂತ. ಆದ್ದರಿಂದ ಈ ಧಾರ್ಮಿಕ ಕಾರ್ಯಗಳಿಗೆ ಯಾವಾಗ ಒಬ್ಬ ವ್ಯಕ್ತಿ ಮುಸ್ಲಿಂ ಧಾರ್ಮಿಕ ಕಾರ್ಯಗಳಿಗೆ ಕೊಡ್ತಾನೋ, ಕೊಟ್ಟ ಮೇಲೆ ಆ ಧರ್ಮದವರು ಆ ಬಗ್ಗೆ ತೀರ್ಮಾನ ತಗೋಬೇಕು. ಆದರೆ ವಕ್ಫ್ ಆಸ್ತಿಯಲ್ಲಿ ಅನ್ಯಾಯ ಆಗಿದ್ದರೆ ಅದನ್ನು ಸರಿಪಡಿಸಬೇಕಾದ ಕರ್ತವ್ಯ, ಜವಾಬ್ದಾರಿ, ಹೊಣೆಗಾರಿಕೆ ಆ ಧರ್ಮದವರಾಗಿರುತ್ತೆ. ಈಗ ಈ ಸರ್ಕಾರ ಏನು ಕಾನೂನು ತಿದ್ದುಪಡಿ ತರ್ತಾ ಇದೆ, ಅದರ ಒಳಗಡೆ ಹಿಂದೂಗಳನ್ನು ಸೇರಿಸಲಾಗಿದೆ. ಹಿಂದೂಗಳು ಹೇಗೆ ಮುಸ್ಲಿಂ ಧಾರ್ಮಿಕ ಆಸ್ತಿಯ ಮೇಲೆ ತೀರ್ಮಾನ ತಗೋತಾರೆ? ಮೊದಲನೇ ಧರ್ಮಕ್ಕೆ ಸಂಬಂಧಪಟ್ಟ ಹಾಗೆ ದೇಶದಲ್ಲಿ ಒಂದು ರೀತಿಯ ಫ್ರೀ ಕನ್ಸೀವ್ಡ್ ಆದ ಮೈಂಡ್ ಇದೆ, ಪೂರ್ವ ನಿರ್ಧಾರಿತವಾದ ಮನಸ್ಸು ಅಂತ ನಾನು ಕರಿತೀನಿ ಅದನ್ನು. ಆ ಪೂರ್ವ ನಿರ್ಧಾರಿತವಾದ ಮನಸ್ಸು ಅದು ಕೆಲಸ ಮಾಡುವ ರೀತಿ ಇದೆಯಲ್ಲ, ಅದು ಹೇಗೆ ಅವನಿಗೆ ಆತ ಇಡೀ ಈ ಆಸ್ತಿಯನ್ನು ನೋಡುವ ದೃಷ್ಟಿನೇ ಬೇರೆ ಆಗತ್ತೆ. ನೀವೇನು ಇಬ್ಬರು ಹಿಂದೂಗಳನ್ನು ಹಾಕ್ತೀರಿ ಕಮಿಟಿಗೆ, ಫಸ್ಟ್ ಅವರು ಏ ಯಾರೋ ಮುಸ್ಲಿಮರು ಈ ಆಸ್ತಿ ಹೊಡ್ಕೊಬಿಟ್ಟಿದ್ದಾರೆ ಕಣ್ರಿ ಅಂತಾನೆ ಹೋಗಿ ಕೂತ್ಕೋತಾನ. ಅದನ್ನು ಮತ್ತು ಆಸ್ತಿಯನ್ನು ಉಳಿಸುವುದಕ್ಕಾಗಿ ನಾನು ಇದ್ದೇನೆ ಅನ್ನುವ ತೀರ್ಮಾನವನ್ನು ತಗೋತಾನ. ಆದ್ರಿಂದ ಅವನಿಂದ ನ್ಯಾಯದಾನ ಹೇಗೆ ಸಾಧ್ಯ ಆಗುತ್ತೆ? ಈ ಪ್ರಶ್ನೆಗೆ ಉತ್ತರ ಕೊಡಬೇಕಾದಾಗ ಇದನ್ನ ಬಹಳ ಸ್ಪಷ್ಟವಾಗಿ ಸುಪ್ರೀಂ ಕೋರ್ಟ್ ಕೇಳಿದೆ. ಅದರ ಜೊತೆಗೆ ಇನ್ನೊಂದು ಪ್ರಶ್ನೆ, ಬಳಕೆಯ ಕಾರಣದಿಂದಾಗಿ ವಕ್ಫ್ ಅಂತ. ಇದಕ್ಕೆ ಸಂಬಂಧಪಟ್ಟಾಗೆ ಸುಪ್ರೀಂ ಕೋರ್ಟ್ ಅಬ್ಸರ್ವೇಷನ್ ಏನು? ಹಲವು ಸಂದರ್ಭಗಳಲ್ಲಿ ಆಸ್ತಿಯನ್ನು ವಕ್ಫ್ ಎಂದು ನೋಂದಾಯಿಸಲು ಅಗತ್ಯ ದಾಖಲೆಗಳಿರಲ್ಲ. ಅವ್ರು ಸುಮ್ಮನೆ ದಾನ ಕೊಟ್ಟಿರ್ತಾರೆ, ಅದಕ್ಕೆ ದಾಖಲೆಗಳಿಲ್ಲ. ಸೊ ದಾಖಲೆಗಳು ಇಲ್ದಿರುವ ಸಂದರ್ಭದಲ್ಲಿ ನೀವು ಅದನ್ನು ಹೇಗೆ ನೀವು ದಾಖಲಿಸ್ತೀರಿ? ಈಗ ದಾಖಲೆ ಮಾಡೋದಕ್ಕೆ ಹೊರಟಿದ್ದೀರಿ. ಹೀಗಿರುವಾಗ ಬಳಕೆಯ ಕಾರಣದಿಂದಾಗಿ ವಕ್ಫ್ ಎಂಬ ಪರಿಕಲ್ಪನೆಯನ್ನು ನಿರಾಕರಿಸುವುದು ಹೇಗೆ ಎಂಬ ಪ್ರಶ್ನೆಯನ್ನು ಕೂಡ ನ್ಯಾಯಪೀಠ ಕೇಂದ್ರಕ್ಕೆ ಕೇಳಿದೆ. ನೀವು ಅದನ್ನು ಆವಾಗ ಹೇಗೆ ನಿರಾಕರಿಸ್ತೀರಿ? ಬಳಕೆಯ ಕಾರಣದಿಂದಾಗಿ ವಕ್ಫ್ ಅಂದರೆ ಆಸ್ತಿಯ ಮಾಲೀಕರು ಆ ಆಸ್ತಿಯನ್ನು ವಕ್ಫ್ ಉದ್ದೇಶಕ್ಕಾಗಿ ನೀಡಿದ್ದಕ್ಕೆ ಲಿಖಿತ ದಾಖಲೆ ಇಲ್ಲದಿದ್ದರು, ಲಿಖಿತ ದಾಖಲೆ ಸುಪ್ರೀಂ ಕೋರ್ಟ್ ಹೇಳ್ತಾ ಇರೋದು, ಇಲ್ಲದಿದ್ದರೂ ಅದು ಬಹಳ ಕಾಲದಿಂದ ವಕ್ಫ್ ಉದ್ದೇಶಕ್ಕಾಗಿ ನಿರಂತರವಾಗಿ ಬಳಕೆಯಾಗುತ್ತಾ ಇದ್ದರೆ ಅದನ್ನು ವಕ್ಫ್ ಎಂದು ಪರಿಗಣಿಸಲಾಗುತ್ತೆ. ಈ ಇಶ್ಯೂವನ್ನು ನೀವು ಹೆಂಗೆ ಹ್ಯಾಂಡಲ್ ಮಾಡ್ತೀರಿ? ಈ ಪ್ರಶ್ನೆಯನ್ನು ಸುಪ್ರೀಂ ಕೋರ್ಟ್ ಕೇಳುತ್ತೆ. ಇಂತಹ ಆಸ್ತಿಗಳನ್ನು ನೀವು ಹೇಗೆ ನೋಂದಾಯಿಸ್ತೀರಿ, ಅವರ ಬಳಿ ಯಾವ ದಾಖಲೆಗಳು ಇರುತ್ತವೆ ಅಂತ. ಇದರ ಅರ್ಥ ಏನು? ಸುಪ್ರೀಂ ಕೋರ್ಟ್ ಈ ಪ್ರಶ್ನೆ ಹೇಳಿದಾಗ ಇದರ ಅರ್ಥ ಇಷ್ಟೇನೆ, ಯು ಸಿ, ದಾಖಲೆಗಳು ಇಲ್ಲದಿದ್ದರೆ ಅಂತಹ ಸಂದರ್ಭದಲ್ಲಿ ನೀವು ಅದನ್ನು ದಾಖಲೆ ಇಲ್ಲ ಅಂತ ಕಸ್ಕೋತೀರಿ. ಆ ಸಂಶಯ ಬರುತ್ತೆ ಅನ್ನುವುದು ಇಡೀ ಸುಪ್ರೀಂ ಕೋರ್ಟ್ನ ಈ ಮಾತಿನ ಅರ್ಥ ಅಲ್ವಾ? How can you do it? ಹೇಗೆ ನೀವು ಅದನ್ನು ಮಾಡ್ತೀರಿ? ಸೊ ಈ ಪ್ರಶ್ನೆಯು ಕೂಡ ಉತ್ತರ ಕೊಡಬೇಕು. ಅಂದರೆ ಇಡೀ ಈ ವಕ್ಫ್ ಕಾನೂನಿನ ಉದ್ದೇಶ ಏನಿದೆ, ಆ ಉದ್ದೇಶದ ಬಗ್ಗೆ ಸಂಶಯ ಮೂಡುತ್ತೆ ಅಂತ. ಒಂದು, ಸರ್ಕಾರದ ಹೇಳಿಕೆ ಏನು, ನಾವು ಈ ವಕ್ಫ್ ಕಾನೂನನ್ನು ಯಾಕೆ ಮಾಡ್ತಿದ್ದೀವಿ ಅಂತಂದರೆ ಬಡ ಮುಸ್ಲಿಮರಿಗೆ ಸಹಾಯ ಮಾಡೋದಕ್ಕೆ ಅಂತ. ಮೊದಲನೇದಾಗಿ ಬಡ ಮುಸ್ಲಿಮರ ಬಗ್ಗೆ ಇವರಿಗೆ ಈ ಪ್ರೀತಿ ಯಾವಾಗ ಬಂತು ಅಂತ. ಮುಸ್ಲಿಮರೇ ಎರಡನೆಯ ದರ್ಜೆ ಪ್ರಜೆಗಳಾಗಿ ನೋಡುವ ಪ್ರಭುತ್ವ ಇರುವಂತಹದ್ದಲ್ಲಿ ಈ ಪ್ರಭುತ್ವ ಮುಸ್ಲಿಂ ಬಡವರ ಬಗ್ಗೆ, ನನಗೆ ಮಹಿಳೆಯರ ಬಗ್ಗೆ ಬಹಳ ಗೌರವ ಅಂದರೆ ಅದು ನಂಬೋದು ಯಾಕೆ ಸಾಧ್ಯ? ಒಂದು ಸಂಶಯ ಮೂಡುತ್ತೆ. ಯಾಕೆಂದರೆ ನೀವು ಮುಸ್ಲಿಮರ ಬಗ್ಗೆ ಸಂಘ ಪರಿವಾರ ಪ್ರೇರಿತವಾದ ಕೇಂದ್ರಿತವಾದ ಒಂದು ಸರ್ಕಾರ ಇಂತಹದೇ ಒಂದು ಸಹಾನುಭೂತಿ ಪರವಾದ ಒಂದು ನಿಲುಮೆ ತಗೋತಾ ಅಂತಂದರೆ ಅದನ್ನು ನಂಬೋದು ಕಷ್ಟ. ಅದು ಅದು ಅನುಮಾನಕ್ಕೆ ಕಾರಣ ಆಗುತ್ತೆ. ಆದ್ದರಿಂದಲೇ ಸುಪ್ರೀಂ ಕೋರ್ಟ್ ಈ ಪ್ರಶ್ನೆಗಳು ಏನಿವೆ, ಸೊ ಅದಕ್ಕೆ ಅದಕ್ಕೆ ಒಂದು ಇನ್ನೂ ಒಂದು ಮಾತು ಹೇಳುತ್ತೆ ನೋಡಿ ಸುಪ್ರೀಂ ಕೋರ್ಟ್ನಲ್ಲಿ. ಅವರ ಬಳಿ ಒಂದು ದಾಖಲೆಗಳಿಲ್ಲ, ಕೆಲವೆಡೆ ದುರ್ಬಳಕೆ ಆಗಿದೆ ನಿಜ, ಆದರೆ ನೈಜ ಉದ್ದೇಶಕ್ಕೆ ಬಳಕೆ ಆಗುತ್ತಿರುವುದು ಇದೆ. ಅಂದರೆ ಈ ವಕ್ಫ್ ಆಸ್ತಿ ದುರ್ಬಳಕೆನೂ ಆಗಿರುತ್ತೆ, ನೈಜ ಉದ್ದೇಶಕ್ಕೂ ಆಗಿರುತ್ತೆ. ಇದನ್ನು ಹೇಗೆ ಬೈಫರ್ಕೇಟ್ ಮಾಡ್ತೀರಿ ನೀವು?
What you are doing is ಬಹಳ systematically, I will tell you systematically. ನೀವು ಈ ಬೈಫರ್ಕೇಟ್ ಮಾಡುವುದಕ್ಕೆ ಸಾಧ್ಯ ಇರು ಇಲ್ಲದಿರುವ ಸಂದರ್ಭದಲ್ಲಿ ನೈಜ ಉದ್ದೇಶಕ್ಕಾಗಿ ಬಳಕೆಯಾಗುತ್ತಿರುವ ಏನು ವಕ್ಫ್ ಆಸ್ತಿ ಇದೆ, ಅಂತಹ ಆಸ್ತಿಗಳಿಗೆ ಯಾವುದಕ್ಕೆ ದಾಖಲೆಗಳು ಇಲ್ಲದೆ ಇದ್ದರೆ ಅವರನ್ನೇ ಎತ್ಕೊತೀರಿ ಅಂತ ಅರ್ಥ. You want to grab it. Government want to grab the Waqf properties ಅನ್ನುವ ಅನುಮಾನ ಮೂಡುತ್ತೆ. ಇಡೀ ಇದರ ಉದ್ದೇಶ ಹಾಗೆ ಅಂತ ಅನಿಸುತ್ತೆ. ಇದಕ್ಕೆ ಬೇರೆ ಉದ್ದೇಶ ಇದ್ದಂತೆ ಕಾಣೋದಲ್ಲ. ಅದರ ಜೊತೆಗೆ ಸೊ ಬಳಕೆಯ ಕಾರಣದಿಂದಾಗಿ ವಕ್ಫ್ ಮಾನ್ಯತೆ ಇದೆ, ಇದನ್ನು ಇಲ್ಲವಾಗಿಸಿದರೆ ಸಮಸ್ಯೆ ಆಗತ್ತೆ ಅಂತಲೂ ಪೀಠ ಹೇಳಿದೆ. ಅಂದರೆ ಬಳಕೆಯ ಕಾರಣದಿಂದ ಅದಕ್ಕೊಂದು ಮಾನ್ಯತೆ ಇದೆ. ಆ ಬಳಕೆಯ ಕಾರಣಕ್ಕೆ ನೀವು ದಾಖಲೆಗಳನ್ನು ಹುಡುಕ್ತಾ ಹೋಗ್ಬಿಟ್ರೆ ಆವಾಗ ಆ ಬಳಕೆಯ ಕಾರಣ ಹೊರಟೋಗ್ಬಿಡುತ್ತೆ. Then you will, that committee or whatever it may be, it will take back the Waqf property. What will you do? ಈ ಪ್ರಶ್ನೆಗೆ ಕೂಡ ಉತ್ತರ ದೊರಕಬೇಕಾಗಿದೆ ಅಂತ. ಸೊ ಸುಪ್ರೀಂ ಕೋರ್ಟಲ್ಲಿ ಏನಿದೆ ನಡೀತಾ ಇದೆ. ಸೊ ಒಂದು ಬಹಳ ಮುಖ್ಯವಾಗಿ ಈ ವಕ್ಫ್ ಕಾಯ್ದೆಯ ಸಾಂವಿಧಾನಿಕ ಸಿಂಧುತ್ವವನ್ನು ಪ್ರಶ್ನಿಸಿ ಅರ್ಜಿ ಸಲ್ಲಿಸಲಾಗಿದೆ. ಇದ್ರ ಬಗ್ಗೆ ನ್ಯಾಯಾಲಯ ತೀರ್ಮಾನ ತಗೋಬೇಕು. ಅಂದರೆ ಒಂದು ಧರ್ಮದ ವಿಚಾರದಲ್ಲಿ ಇನ್ನೊಂದು ಧರ್ಮದವರು ಇಂಟರ್ಫಿಯರ್ ಆಗಬಹುದು, ಆಗಕೂಡದು. Supreme Court will have to tell. ಅದು ಆದರೆ ಇದೊಂದು ಹೊಸ ಪ್ರೆಸಿಡೆಂಟ್ ಆಗತ್ತೆ ಅಂತ. ಆವಾಗ ನಾಳೆ ಇನ್ಯಾರೋ ಕೇಳಬಹುದು, ಹಿಂದೂ ಧಾರ್ಮಿಕದ ಇದರ ವಿಚಾರದಲ್ಲೂ ಕೂಡ ಬೇರೆಯವ್ರನ್ನ ನಾನ್ ಹಿಂದೂಸ್ನ ಹಾಕಬೇಕು ಅದಕ್ಕೆ ಅಂತಂದರೆ ಆವಾಗ ಏನು ಉತ್ತರ ಕೊಡ್ತೀರಿ? ಆವಾಗ ನ್ಯಾಯಾಲಯ ಯಾವ ಯಾವ ಸ್ಟ್ಯಾಂಡ್ ತಗೊಳುತ್ತೆ ಅಲ್ವಾ? ಯಾಕೆಂದರೆ ಇದು ಪ್ರೆಸಿಡೆಂಟ್ ಆಗುತ್ತೆ. ವಕ್ಫನ್ನು ನೀವು ಸಪ್ರೇಟಾಗಿ ನೋಡೋಕ್ಕಾಗಲ್ಲ. ಹಿಂದೂ ಧರ್ಮ ಇರಲಿ, ಮುಸ್ಲಿಂ ಧರ್ಮ ಇರಲಿ, ಎವ್ರಿಥಿಂಗ್ is the same ಅಲ್ವಾ? ಸೊ ಆದ್ದರಿಂದ ಅಂತಹ ಸಿಚುವೇಶನ್ನಲ್ಲಿ ನೀವು ಹೊಸ ಪ್ರೆಸಿಡೆಂಟ್ ಹಾಕಿದರೆ ಒಂದು ಧರ್ಮದ ವಿಚಾರದಲ್ಲಿ ಇನ್ನೊಂದು ಧರ್ಮದವರು ಇಂಟರ್ಫಿಯರ್ ಆಗಬೇಕು ಅಂದರೆ ಇನ್ ಈ ನ್ಯಾಯಾಂಗದ ಒಂದು ಕಡೆ ಇಡೋಣ. ಆದರೆ ನಾಳೆ ಹಿಂದೂ ಧರ್ಮದ ವಿಚಾರದಲ್ಲಿ ಮುಸ್ಲಿಮರು ಬಂದುಬಿಟ್ಟು ಅವರು ಅದ್ರ ಬಗ್ಗೆ ಹೇಳಿದ್ರೆ ಹ್ಯಾಂಗೆ ಸ್ವೀಕಾರ ಮಾಡ್ತೀರಿ ನೀವು? ಯಾರನ್ನೂ ಮುಸ್ಲಿಮರು ಹಾಕಬೇಕು ಅಂತ ಹಲವಾರು ದೇವಸ್ಥಾನಗಳಿವೆ ದೇಶದಲ್ಲಿ, ಟ್ರಸ್ಟ್ಗಳಿವೆ. ಆ ಟ್ರಸ್ಟ್ಗಳಲ್ಲಿ ಅವ್ರು ಹಾಕಬೇಕು ಅಂತ ಅಂದರೆ ನೀವು ಕೊಡುವ ಉತ್ತರ ಯಾವುದು? ಇದು ಸರ್ಕಾರದ ಮುಂದಿರುವ ಬಹುಮುಖ್ಯ ಚಾಲೆಂಜ್ ಅನಿಸುತ್ತೆ. ಈ ಕೋರ್ಟ್ ಯಾವ ಡಿಸಿಷನ್ ತಗೊಳುತ್ತೆ, ಏನು ಹೇಳುತ್ತೆ, let us wait and see. ಆಯಿತಾ? ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ, ಇನ್ನೊಂದು ವಿಚಾರದ ಬಗ್ಗೆ ಮಾತನಾಡೋಣ. ಅದೇ ಮೊದಲು ಹೇಳಿದ ಮಾತು, ನಮ್ಮ ಸ್ಟುಡಿಯೋದ ಗ್ರೀನ್ ಮ್ಯಾಟ್ನಲ್ಲಿ ಕುಳಿತು ಮಾತಾಡ್ತಾ ಇದ್ದೀನಿ. ನನಗಂತೂ ಬಹಳ ಖುಷಿ ಆಗ್ತಾ ಇದೆ. ಇನ್ನೂ ಕೂಡ ಇಕ್ವಿಪ್ಮೆಂಟ್ಸ್ ಎಲ್ಲ ತರಿಸ್ತಾ ಇದ್ದೀವಿ. ಸೊ ಕ್ಯಾಮ್ರಾಗಳು ಬರ್ತಾ ಇವೆ. ಮತ್ತೆ ನಿಮ್ಮ ಜೊತೆ ನಾವಿರ್ತೀವಿ, ನಮ್ಮ ಜೊತೆ ನೀವಿರಬೇಕು. ಎಲ್ಲರಿಗೂ ನಮಸ್ಕಾರ.